ಕನ್ನಡ ಸಾಹಿತ್ಯ ಪರಿಷತ್ ಮಾಲೂರು ಘಟಕ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಂವಿ ಹನುಮಂತಯ್ಯ ಅವರ ಅಧ್ಯಕ್ಷತೆಯಲ್ಲಿ ಲಕ್ಕೂರು ಹೋಬಳಿ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ. ಹೋಬಳಿ ಅಧ್ಯಕ್ಷರು ಬರಗೂರು ಪ್ರಕಾಶ್, ಕೋಶಾಧ್ಯಕ್ಷರು ಸತೀಶ್, ಖಜಾಂಚಿ ಪಿ ಮುನಿರಾಜು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಜಮ್ಮು ಚಂದ್ರ ಚೈತನ್ಯ ಕಲಾ ನಿಕೇತನ ಸಂಸ್ಥಾಪಕರು ನಾ ಮುನಿರಾಜು, ಮಾಸ್ತಿ ಕೃಷ್ಣಪ್ಪ, ಗಂಗಪ್ಪ ತಳವಾರ್, ಟಿಎಂ ವೆಂಕಟೇಶ್, ಲೋಕೇಶ್ ಸಮಾಜ ಸೇವಕರು, ಲಕ್ಕೂರು ವೆಂಕಟೇಶ್, ಜಿಲ್ಲಾ ಸಂಘಟನಾ ಸಂಚಾಲಕರು ಪುರ ರವಿ, ಎಲ್ ವಿ ನಾಗೇಶ್, ಅಜಯ್, ಪೂಜಾ ಜೈ ಮಂಗಳ, ಮುರಳಿ, ರವಿ ಇನ್ನು ಅನೇಕ ಕನ್ನಡ ಮನಸ್ಸುಗಳು ಉಪಸ್ಥಿತರಿದ್ದರು.
ಗಳನ್ನ ನಾವು ನೋಡಬೇಕಾಗುತ್ತೆ. ಆ ದೃಷ್ಟಿಯಿಂದ ನಮ್ಮ ಅಧ್ಯಕ್ಷರಾಗಲೇ ಪ್ರತಿಯೊಬ್ಬರಿಗೂ ಸಹ ಇಂಡಿವಿಜುವಲ್ ನನಗೆ ಭಾರಿ ಖುಷಿ ಆಯ್ತು. ಅದು ನಿಜಕ್ಕೂ ನೆಪ ಮಾತ್ರಕ್ಕೆ ಅಧ್ಯಕ್ಷ ಅಂತ ನನ್ನ ಮುಖ್ಯ ಉದ್ದೇಶ ಅಂದರೆ ಏನಾದರೂ ಏನಾದರೂ ಒಂದು ಸಾಹಿತ್ಯ ಸೇವೆ ಮಾಡಬೇಕು ಅಂತ. ಈ ಸಂದರ್ಭದಲ್ಲಿ ನನಗೆ ಮಾಸ್ತಿಯವರು ಒಂದು ಜೀವನ ಚರಿತ್ರೆಯನ್ನು ಒಂದು ನೆನಪು ಬರ್ತದೆ. ಆ ಜೀವನ ಅವರು ನಾನು ಕನ್ನಡ ಸೇವೆ ಹೇಗೆ ಮಾಡಿದೆ ಅನ್ನೋದು ಅವರು ತಮ್ಮ ಜೀವನ ಚರಿತ್ರೆಯಲ್ಲಿ ಹೇಳ್ತಾ ಇರ್ತಾರೆ. ಮುಸಲ್ಮಾನ್ ಬಾಂಧವರಲ್ಲಿ ಒಬ್ಬರು ಮೋಜನ್ ಅಂತ ಇರ್ತಾರಂತ. ಮೋಜನ್ ಇರ್ತಾನೆ, ಅವ್ನು ಬೆಳಗಾದ ಎದ್ದ ತಕ್ಷಣ ಏನು ಮಾಡ್ಬೇಕಂದ್ರೆ ಅಲ್ಲ ಕೂಗೋದು ಅವ್ರ ಕೆಲಸ. ಅವ್ರ ಕರ್ತವ್ಯ ಏನಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಐದು ಗಂಟೆ ಆದ ತಕ್ಷಣ ಅಲ್ಲ ಕೂಗ್ಬೇಕು, ಅಲ್ಲ ಕೂಗಬೇಕು. ಅದು ಅವ್ರ ಅವ್ರ ಕರ್ತವ್ಯ, ಮೋಜನ್ ಕರ್ತವ್ಯ. ಅವ್ರು ಹೇಳ್ತಾರೆ, ನಾನು ಕನ್ನಡ ಸೇವೆ, ಮೋಜನ್ಗೆ ತಮ್ಮ ಕನ್ನಡ ಸೇವೆಯನ್ನು ಅವ್ರಿಗೆ ಹೋಲಿಸ್ಕೊಳ್ತಾರೆ. ಬೆಳಗಾದ ತಕ್ಷಣ ನಾನು ಐದು ಗಂಟೆಗೆ ಅಲ್ಲ ಕೂಗ್ತಾರೆ. ಆ ಐದು ಗಂಟೆಗೆ ಪ್ರತಿಯೊಬ್ಬ ಮುಸಲ್ಮಾನ ಬಾಂಧವ ಮುಸಲ್ಮಾನ ಬಾಂಧವರು ಎದ್ದು ಐದು ಗಂಟೆ ಚಳಿ ಚಳಿ ಎಷ್ಟೇ ಚಳಿಯಲ್ಲಿ ಎದ್ದು ಗೌರವ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಮುಸಲ್ಮಾನ ಸದಸ್ಯರ ಕರ್ತವ್ಯ. ಇವರು ಅಲ್ಲ ಕೂಗೋದು ಮಾತ್ರ ಇವ್ರ ಕರ್ತವ್ಯ ಅಷ್ಟೇ. ಆದರೆ ಅವರು ಯೋಚನೆ ಮಾಡೋಂಗಿಲ್ಲ, ನಾನು ಇಷ್ಟೊತ್ತು ಐದು ಗಂಟೆಗೆ ಈ ಚಳಿಯಲ್ಲಿ ಅಲ್ಲ ಕೂಗ್ತಾ ಇದ್ದೀನಿ, ನಿಜಕ್ಕೂ ನಮ್ಮ ನಮ್ಮ ಜನ ಎಲ್ಲರೂ ಸಹ ಇದು ಗೌರವ ಸಲ್ಲಿಸ್ತಾರ ಇಲ್ವಾ, ಅದ್ರ ಬಗ್ಗೆ ಅವ್ರು ಯೋಚನೆ ಮಾಡೋಂಗಿಲ್ಲ. ಅವ್ರು ಮಾತ್ರ ಅಲ್ಲ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಅಲ್ಲ ಕೂಗೋದು ಅಷ್ಟೇ ಅವ್ರ ಕೆಲಸ. ಅದೇ ರೀತಿ ನನಗೆ ಈ ಒಂದು ಮೊದಲನೇದಾಗಿ ನೀವೇನು ಮಾಡಿದ್ರೆ ನಮ್ಮ ಲಕ್ಕೂರಿನ ಸಹೃದಯ ಎಲ್ಲರೂ ಸಹ ನೀವೇನು ನೀವು ಆಯ್ಕೆ ಮಾಡಿದರೆ ಅದಕ್ಕೆ ನಾನು ಅತ್ಯಂತ ಆಭಾರಿಯಾಗಿದ್ದೇನೆ ಆಭಾರಿಯಾಗಿದ್ದೇನೆ ಅದಕ್ಕೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಸಹ ಇಲ್ಲಿರೋರು ಪ್ರತಿಯೊಬ್ಬರಿಗೂ ಸಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ನನ್ನ ಕರ್ತವ್ಯನ ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ನಿರ್ವಹಿಸೋದಕ್ಕೆ ಬಯಸ್ತೇನೆ. ನನ್ನ ತಾವೆಲ್ಲ ನಾನು ಇಷ್ಟೇ ನಿರೀಕ್ಷೆ ಮಾಡೋದು, ನಿರೀಕ್ಷೆ ಮಾಡೋಕ್ಕಾಗಲ್ಲ. ತಾವೆಲ್ಲ ನಿಮ್ಮ ಸಹಕಾರ ಮತ್ತು ಪ್ರೋತ್ಸಾಹ ಇದ್ದರೆ ನಾವೆಲ್ಲ ಸೇರಿ, ನೆಪ ಮಾತ್ರ ಅಷ್ಟೇ ಅಧ್ಯಕ್ಷಸ್ಥಾನ, ಎಲ್ಲರೂ ಸೇರಿ ನಾವು ಸಾಧ್ಯವಾದಷ್ಟು ಯಶಸ್ವಿಯಾಗಿ ಈ ಒಂದು ಕಾರ್ಯಚಟುವಟಿಕೆಗಳನ್ನು ಮುನ್ನಡೆಸೋಣ. ಅಂದರೆ ಇದು ನಮ್ಮಲ್ಲಿ ಒಂದು ಕನ್ನಡಕ್ಕೆ ಸಂಬ ಸಂಬಂಧಪಟ್ಟಂತೆ ಕೊರತೆ ಏನಂದರೆ ಒಂದು ನಿರಭಿಮಾನ.
ನಿರ ಅಂದರೆ ಕನ್ನಡ ಯಾಕಂದ್ರೆ ಇಷ್ಟು ಅಂತ ನಾವೆಲ್ಲ ಅಂದರೆ ನಿರಭಿಮಾನ ಅಥವಾ ಅಭಿಮಾನಗಳಲ್ಲಿ ಮೂರು ರೀತಿ ಇರುತ್ತೆ: ನಿರಭಿಮಾನ, ಸದಭಿಮಾನ, ದುರಭಿಮಾನ ಅಂತ. ಸಾಧ್ಯವಾದಷ್ಟು ನಾವು ಸದಭಿಮಾನವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರೂ ಅಷ್ಟೇ ನಾವು ಪ್ರತಿಯೊಬ್ಬ ಅದನ್ನು ಉತ್ತೇಜಿಸ್ತಕ್ಕಂಥ ಒಂದು ಕೆಲಸವನ್ನು ಈ ಮೂಲಕ ಮಾಡೋಣ. ನಮ್ಮ ಕೃಷ್ಣಪ್ಪ ಸಾಹೇಬ್ ಸಾಹಿತ್ಯ ಚಟುವಟಿಕೆ ತುಂಬ ಅದು ಕಾರ್ಯ ಚಟುವಟಿಕೆಗಳು ಅಂದರೆ ತುಂಬ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳು ತುಂಬ ಇವೆ. ಅವುಗಳ ಬಗ್ಗೆ ಆಲೋಚನೆ ಮಾಡಿ ವ್ಯವಸ್ಥಿತವಾಗಿ ನಾವು ಯೋಚನೆ ಮಾಡಿ ಪ್ರತಿಯೊಬ್ಬರು ಸಹ ನಮಗೆ ಪ್ರತಿಯೊಬ್ಬರು ಸಹ ಪ್ಲಾನ್ ಮಾಡ್ಕೊಂಡು ನೀವು ಸಲಹೆಗಳು ಕೊಟ್ಟರೆ, ನಿಮ್ಮ ಹಿರಿಯರನ್ನು ಸಹ ನೀವು ಸಲಹೆಗಳು ಕೊಟ್ಟ ಆ ಸಲಹೆಗಳನ್ನು ಪ್ರತಿಯೊಬ್ಬರು ನಾವು ಆ ಸಲಹೆಗಳನ್ನ ಸ್ವೀಕರಿಸ್ತೀವಿ. ಯಾಕಂದರೆ ಈ ಅಭಿಮಾನ ಅನ್ನೋದು ಹುಟ್ಕೊಳ್ತಕ್ಕಂಥದ್ದು ನಮ್ಮ ಜನಪದ ಸಾಹಿತ್ಯದಲ್ಲಿ ನಮಗೆ ಸಿಗುತ್ತೆ. ಆ ಜನಪದ ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ ಎಲ್ಲೂ ಜೀರಿಗೆ ಬೆಳೆಯೋಳ, ಎಲ್ಲೂ ಜೀರಿಗೆ ಬೆಳೆಯೋಳ ಬೊಂತಾಯ ಎದ್ದೊಂದು ಬೆಳಗ್ಗೆ ನೆನೆದನ್ನ. ಅಂದರೆ ಅವರು ಜನಪದರು ಅಭಿಮಾನ ಅನ್ನೋದು ಪೋಷಕ ಮೂಲವಾದಂಥ, ಯಾರು ನಮ್ಮನ್ನು ಪೋಷಣೆ ಮಾಡ್ತಾರೋ ಅದು ಸಹಜವಾಗಿ ನಾವು ಅಭಿಮಾನವನ್ನು ತೋರಿಸ್ತೀವಿ ನಾವು. ಅವರು ಅದು ಬರೀ ನಾವು ಗುಂಪುಗಾರಿಕೆ ಆಗಬಾರ್ದು ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ಅಭಿಮಾನ ಅನ್ನೋದು ಗುಂಪುಗಾರಿಕೆ ಆಗಬಾರ್ದು. ನಾವೆಲ್ಲ ಕನ್ನಡ ಬಂಧುಗಳು ಅಷ್ಟೇ, ಕನ್ನಡ ಅಷ್ಟೇ. ಯಾವುದೇ ರೀತಿಯ ಪ್ರತ್ಯೇಕ ಮನೋಭಾವನೆಗಳು ಬರದ ಹಾಗೆ ನಾವೆಲ್ಲ ಒಗ್ಗಟ್ಟಾಗಿ ಈ ಕನ್ನಡದ ರಥವನ್ನು ಎಳೆಯೋಣ ಅಂತ ತಮ್ಮೆಲ್ಲರ ಸಹಕಾರ ಪ್ರೋತ್ಸಾಹವನ್ನು ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಬಹಳ ಒಂದು ಎರಡು ವರ್ಷದ ಕನಸು ಇದು.
ಓ ಹೌದಪ್ಪ.
ಎರಡು ವರ್ಷಗಳ ಕನಸು ಇವತ್ತು ನೆರವೇರಿದೆ. ವಿಶೇಷ ಅಂದರೆ ನಾವು ಯಾರ್ಯಾರ್ದೋ ಯೋಚನೆ ಮಾಡಿದ್ವಿ. ಬೆಳಗ್ಗೆ ಪ್ರಕಾಶ್ ಸರ್ ಫೋನ್ ಮಾಡಿದಾಗ ನಾವು ಬರ್ಗೂರ್ಗೆ ಬಂದುಬಿಟ್ಟಿದ್ದೀವಿ ಸರ್ ಅಂತಂದರು.
ಹಾಂ.
ಆಮೇಲೆ ಹಂಗೆ ಯೋಚನೆ ಮಾಡಿ ನಾವು ಅಂದ್ಕೊಂಡ್ವಿ, ಬರಗೂರು ಪ್ರಕಾಶ್ ಸರ್ ಅವರೇ ಆದರೆ ಅಧ್ಯಕ್ಷರು ಚೆನ್ನಾಗಿರ್ತಾರೆ. ಯಾಕಂದರೆ ಅವರು ಹೋಬಳಿ ಸಾಹಿತ್ಯ ಸಮ್ಮೇಳನ ಮಾಡಿದಾಗ ಅತಿ ಹೆಚ್ಚು ತೊಡಗಿಸ್ಕೊಂಡಿದ್ರು. ಕೊನೆಗೆ ನಾವು ಏನು ತಿಳ್ಕೊಂಡಿದ್ವೋ ಅದೇ ಆಯಿತು. ಅದಕ್ಕಾಗಿ ಬರಗೂರು ಪ್ರಕಾಶ್ ಸರ್ ಅವರಿಗೆ ಮತ್ತು ಭಾಳ ರಂಗ ಕಲಾವಿದರು, ದೊಡ್ಡ ರಂಗ ಕಲಾವಿದರು, ರಂಗ ನಿರ್ದೇಶಕರು ಸತೀಶ್ ಅವರು ಮತ್ತು ಈ ಈ ಭಾಗದ ಮುಖಂಡರು ಮುನ್ರಾಜ್ ಅವರು, ಮೂವರು ಮಾತ್ರ ಇಲ್ಲಿ ಪದಾಧಿಕಾರಿಗಳು ಆಯ್ಕೆ ಆಗಿದ್ದಾರೆ. ಇನ್ನೂ ಪದಾಧಿಕಾರಿಗಳು ಆಯ್ಕೆ ಆಗಬೇಕಾಗಿದೆ. ಬಹಳ ಜನ ಇಲ್ಲೇ ಇದ್ದಾರೆ, ಆಸಕ್ತರು ಇಲ್ಲೇ ಇದ್ದಾರೆ. ಆ ಆ ಸಮಿತಿಯನ್ನ ರಚನೆ ಮಾಡಿಕೊಡ್ರಿ ಮುಂದೆ, ಅದಕ್ಕೆ ಎಲ್ಲ ಪ್ರತಿನಿಧಿಗಳು ಬೇಕಾಗುತ್ತೆ. ಆದಷ್ಟು ಹೆಚ್ಚು ಸಕ್ರಿಯಾತ್ಮಕವಾಗಿರುವಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿರಿ. ರವಿ ಅವರು ಇಲ್ಲಿನ ಒಂದು ಚಟುವಟಿಕೆಗಳನ್ನು ಬಹಳಷ್ಟು ಚೆನ್ನಾಗಿ ಹೇಳಿದ್ರು ಡೀಟೇಲ್ಸ್ ಆಗಿ. ಮಾಸ್ತಿ ಕೃಷ್ಣಪ್ಪ ಅವರಿಗೆ ಎಷ್ಟು ಒಂದು ಆರು ತಿಂಗಳೇನೋ ಟೈಮ್ ಸಿಕ್ಕಿತ್ತು ಅಷ್ಟೇ.
ಇಲ್ಲ, ಒಂದು ವರ್ಷ ಇದೆ.
ಒಂದು ವರ್ಷ ಒಂದು ವರ್ಷ ಟೈಮ್ ಸಿಕ್ಕಿತ್ತು. ಹೋಬಳಿ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತ ಆದೇಶ ಬಂದಿತ್ತು ರಾಜ್ಯ ಸಮಿತಿಯಿಂದ. ನಾನು ಕಾರ್ಯದರ್ಶಿ ಆಗಿದ್ದೆ. ಬಂದರು, ಸರ್ ಹೋಬಳಿ ಸಾಹಿತ್ಯ ಸಮ್ಮೇಳನ ಮಾಡಬೇಕು, ಅದಕ್ಕೆ ಮೂರು ಸಾವಿರ ರೂಪಾಯಿ ಅನುದಾನ ಇದೆ, ಹೆಂಗೆ ಮಾಡೋದು, ಮೂರು ಸಾವಿರ ರೂಪಾಯಿ ಏನು ಮಾಡೋಕ್ಕಾಗುತ್ತೆ?
ಒಳ ಯಾವುದಾದ್ರು ಒಂದು ರೂಮಲ್ಲಿ ಕೂರಿಸ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿಬಿಡೋಣ ಅಂತ. ಆಗ ನಾನು ಅಂದ್ಕೊಂಡೆ, ಬೇಡ ಸರ್, ಸಮ್ಮೇಳನ ಅಂದರೆ ದೊಡ್ಡದಾಗೇ ಇರಬೇಕು, ಹೊರಗಡೆ ಒಳ್ಳೆ ಕಾರ್ಯಕ್ರಮಗಳು ಮಾಡೋಣ ಅಂತೇಳ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಅವರು ತುಂಬ ಸ್ಟ್ರಾಂಗ್ ಆಗಿತ್ತು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಕಾಶ್ ಅವರು, ಆಮೇಲೆ ಅವ್ರ ಟೀಮ್ ತುಂಬ ಚೆನ್ನಾಗಿತ್ತು. ನಂತರ ಮೊದಲನೇ ಸಾಹಿತ್ಯ ಸಮ್ಮೇಳನ ನಾವು ಮಾಡಿದ್ದು ಉಳಿದೇನಹಳ್ಳಿಯಲ್ಲಿ, ಟೇಕಲ್ ಹೋಬಳಿ ಸಾಹಿತ್ಯ ಸಮ್ಮೇಳನ. ಅದರಲ್ಲಿ ಡಾಕ್ಟರ್ ಸುಮಿತ್ರಮ್ಮ ಅವ್ರನ್ನ ಸಮ್ಮೇಳನಾಧ್ಯಕ್ಷರಾಗಿ ಮಾತಾಡೋದು. ಅವ್ರೇ ಹೇಳ್ದಂಗೆ ಅಧ್ಯಕ್ಷರ ಆಯ್ಕೆಯನ್ನು ನಾನೇ ಹೆಚ್ಚು ಮಾಡಿದೆ.
ಹೆಚ್ಚಲ್ಲ ಎಲ್ಲನೂ.
ಅಲ್ಲಿಯೂ ಅಷ್ಟೇ. ಆಮೇಲೆ ಇಲ್ಲೂ ಪಾಪ ಮಾಲೂರು ಕಸಬಾ ಹೋಬಳಿ ಸಮ್ಮೇಳನಾಧ್ಯಕ್ಷರನ್ನಾಗಿ ನಾವು ನಮ್ಮ ನಮ್ಮೂರಿನವರೇ, ಮೈಸೂರಲ್ಲಿ ಅವರು ಇದ್ದರು, ಲೋಕೇಶ್ ಅಂತ, ಪಾಪ ಒಂದು ವರ್ಷ ಇಟ್ಟಿರ್ಕೊಂಡಿದ್ದರು, ಅವ್ರನ್ನ ಆಯ್ಕೆ ಮಾಡಿ. ಭಾಳ ಒಳ್ಳೆಯ ಅನುಭವಗಳು, ಭಾಳ ಉತ್ತಮವಾದ.
ಈ ದಿನ ಇದು ಬಹಳ ದಿನಗಳ ಕನಸಿತ್ತು ನಮಗೆ. ಸಾಹಿತ್ಯ ಪರಿಷತ್ತಿನ ವತಿಯಿಂದ ಲಕ್ಕೂರು ಹೋಬಳಿಯಲ್ಲಿ ಒಂದು ಘಟಕ ಮಾಡಿ ಒಂದು ತಂಡವನ್ನು ಆಯ್ಕೆ ಮಾಡಿ ನಿರಂತರವಾಗಿ ಸಾಹಿತ್ಯ ಚಟುವಟಿಕೆಗಳನ್ನು ಆ ಮೂಲಕ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಡುವಂಥ ಒಂದು ಕಾರ್ಯ ಮಾಡಬೇಕು ಅಂತ ಬಹುಶಃ ಅದು ಈ ದಿನ ನೆರವೇರಿರೋದು ಬಹಳ ಸಂತೋಷವಾಗಿದೆ. ಪ್ರಕಾಶ್ ಅವ್ರನ್ನ ನಾನು ಗಮನಿಸ್ತಾ ಇದ್ದೆ, ಅವರು ಸಕ್ರಿಯವಾಗಿ ತೊಡಗಿಸ್ಕೊಳ್ತಾ ಇದ್ದಾರೆ. ಸ್ವಲ್ಪ ಕೆಲವು ದಿನಗಳೆಲ್ಲ ಈ ಕಡೆ ಇಲ್ಲ ಅಂತ ಗೊತ್ತಾಗ್ತಾ ಇತ್ತು. ಈಗ ಮತ್ತೆ ಅವರು ಲಕ್ಕೂರಿಗೆ ಬಂದು ಬಂದಿದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಹಾಗಾಗಿ ಅವರು ಒಂದು ಅಧ್ಯಕ್ಷನಾಗಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ಕೊಟ್ಟಿದೆ. ಹಾಗೆ ನಮ್ಮ ಸತೀಶ್ ಅವರು ಅವ್ರಿಗೆ ಕಾರ್ಯದರ್ಶಿಯಾಗಿ ಅವ್ರ ಜೊತೆಗಿರ್ತಕ್ಕಂಥದ್ದು ಇನ್ನಷ್ಟು ಒಬ್ರಿಗೊಬ್ರು ಬಲ. ಈಗ ಜೊತೆಗೆ ನಮ್ಮ ಖಜಾಂಚಿಯಾಗಿ ಶ್ರೀಯುತ ಮುನಿರಾಜು ಅವರು ಆಯ್ಕೆಯಾಗಿದ್ದಾರೆ. ಈ ಮೂರು ಜನಕ್ಕೂ ನಾನು ನಮ್ಮ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಯಾವುದೇ ಒಂದು ಘಟಕ ಪ್ರಾರಂಭ ಮಾಡ್ತಕ್ಕಂಥದ್ದು ನಿರಂತರವಾಗಿ ಒಂದಷ್ಟು ಕಾರ್ಯಚಟುವಟಿಕೆಗಳನ್ನು ಮಾಡ್ಕೊಂಡು ಹೋಗುವಂಥ ಸದುದ್ದೇಶದಿಂದ ನಾವು ತಂಡಗಳನ್ನು ಮಾಡ್ತಾ ಇದ್ವಿ. ಅದೇ ರೀತಿ ಟೇಕಲಲ್ಲಿ ಮಾಡಿದ್ವಿ. ಅಲ್ಲಿ ಸಮ್ಮೇಳನ ಎಷ್ಟು ಅದ್ಭುತ ಅದ್ಧೂರಿಯಾಗಿ ಅದ್ಭುತವಾಗಿ ನೆರವೇರಿತು ಅಂತಂದರೆ ಇವೊಂದು ಜಿಲ್ಲಾ ಮಟ್ಟದ ಒಂದು ಸಮ್ಮೇಳನದ ರೀತಿಯಲ್ಲಿ ಅಲ್ಲಿ ಕಾರ್ಯಕ್ರಮ ಆಯಿತು. ಅದೊಂದೇ ಅಲ್ಲ, ಮತ್ತು ಎಸ್ ಎಲ್ ಸಿಯಲ್ಲಿ ಪಾಸಾದ ಮಕ್ಕಳಿಗೆ ಬೇರೆ ಬೇರೆ ಸಣ್ಣ ಪುಟ್ಟ ಸ್ಪರ್ಧೆಗಳನ್ನು ಮಾಡಿ ಶಾಲೆಗಳಲ್ಲಿ ಅವರು ನಿರಂತರವಾಗಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ಲಕ್ಕೂರು ಹೋಬಳಿ ಅಂತಕ್ಕಂಥದ್ದು ಮೊದಲಿಂದಲೂ ಕೂಡ ನಮ್ಮ ಕೃಷ್ಣಪ್ಪ ಸಾರು, ನಮ್ಮ ಜಮ್ಮು ಸಾರ್ ನಾವೆಲ್ಲ ಮಾತಾಡ್ಕೊಳ್ತಾ ಇರ್ತೀವಿ. ಅವರ ಅಧ್ಯಕ್ಷತೆಯಲ್ಲಿ ಈ ಭಾಗದಲ್ಲಿ ಹೆಚ್ಚು ಕಾರ್ಯಕ್ರಮಗಳನ್ನು ಹೋಬಳಿ ಸಮ್ಮೇಳನ ಆಗಿದ್ದು ಬಹುಶಃ ಫಸ್ಟ್ ಇಲ್ಲೇ ಅನ್ಸುತ್ತೆ. ಸೊ ಆ ನಿಟ್ಟಿನಲ್ಲಿ ಒಂದು ಸಾಂಸ್ಕೃತಿಕವಾಗಿ ಬೆಳೆದಂಥ ಒಂದು ಹೋಬಳಿ ಇದು. ಹಾಗಾಗಿ ಈ ನಮ್ಮ ಚಿಕ್ಕ ತಿರುಪತಿ ಈ ಭಾಗದಲ್ಲಿ ತುಂಬ ಹೆಸರುವಾಸಿಯಾಗಿರ್ತಕ್ಕಂಥ ಗ್ರಾಮ ಇದು. ನಾನು ಕೂಡ ಸರ್ಜಾಪುರದಲ್ಲಿ ನಾಲ್ಕು ವರ್ಷ ವಾಸವಾಗಿದ್ದೆ. ಆವಾಗ ನಾಲ್ಕು ವರ್ಷ ಸತತವಾಗಿ ಲಕ್ಕೂರ ಮೇಲೆ ನಾನು ಟ್ರಾವೆಲ್ ಟ್ರಾವೆಲ್ ಮಾಡ್ತಾ ಇದ್ದೆ. ಹಾಗಾಗಿ ಹೆಚ್ಚು ಇಲ್ಲಿ ಸಂಪರ್ಕ ನನಗೆ ಇದೆ. ಹಾಗಾಗಿ ನಾನು ಈ ನಮ್ಮ ತಂಡವನ್ನು ಏನು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಕೇಳ್ಕೊಳ್ಳೋದಿಷ್ಟೇ, ಅದ್ದೂರಿಯಾಗಿ ಸಮ್ಮೇಳನ ಮಾಡಬೇಕು, ಹೆಚ್ಚು ಜನನೇ ಸೇರಿಸಬೇಕು ಅನ್ನೋದಕ್ಕಿಂತ ಈ ಒಂದು ಸಾಹಿತ್ಯಿಕ ಕಾರ್ಯಕ್ರಮ ಮಕ್ಕಳಿಂದ ಬೆಳೀಬೇಕು. ಸಾಧ್ಯವಾದಷ್ಟು ಕೂಡ ಪ್ರೌಢಶಾಲೆ ಇದೆ, ಕಾಲೇಜ್ ಇದೆ, ಆಮೇಲೆ ಇಲ್ಲಿ ಮಿಡ್ಲ್ ಸ್ಕೂಲ್ ಇದೆ. ಈ ಶಾಲೆಗಳಲ್ಲಿ ಎಲ್ಲ ನಮ್ಮ ಗೌರವಾನ್ವಿತ ಏನು ನಾವೆಲ್ಲ ಪ್ರತಿ ವರ್ಷ ಅವರ ಜನ್ಮ ದಿನಾಚರಣೆಗಳನ್ನು ಮಾಡಿ ನೆನಪು ಮಾಡ್ಕೊತೀವಿ. ಮಾ ಗಾಂಧಿ ಜಯಂತಿ ಆಗಿರ್ಬೋದು, ಬಸವ ಜಯಂತಿ ಆಗಿರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಹೀಗೆ ಈ ಮಹನೀಯರ ಜಯಂತಿಗಳ ಪ್ರಯುಕ್ತ ಆ ಮಕ್ಕಳಿಗೆ ಒಂದಷ್ಟು ಪ್ರಬಂಧ ಸ್ಪರ್ಧೆಗಳು, ಚರ್ಚಾ ಸ್ಪರ್ಧೆಗಳು, ಭಾಷಣ ಸ್ಪರ್ಧೆಗಳನ್ನು ಮಾಡಿ ಅವರ ವಿಚಾರಗಳನ್ನು ಜೀವಂತವಾಗಿರೋದ್ರ ಮೂಲಕ ಆ ಮಕ್ಕಳಿಗೆ ಯಾರು ಪ್ರಥಮ, ದ್ವಿತೀಯ, ತೃತೀಯ ಬರ್ತಾರೋ ಅವರಿಗೆ ಬಹುಮಾನವನ್ನು ಕೊಟ್ಟು ಪ್ರೋತ್ಸಾಹಿಸ್ತಕ್ಕಂಥದ್ದು. ಹೀಗೆ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಅರ್ಥವಂತವಾಗಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಸಹಕಾರ ನಿಮ್ಗೆ ಖಂಡಿತ ಯಾವಾಗಲೂ ಕೂಡ ನಿಮ್ಗೆ ಇರ್ತದೆ. ನಾವು ನಿಮ್ಮ ಭುಜಕ್ಕೆ ಭುಜವಾಗಿ ಇರ್ತೀವಿ, ಏನು ಬೇಕು ನಿಮಗೆ ಸಹಕಾರ ಕೊಡ್ತೀವಿ ಅನ್ನೋ.
ಮಾಡಿದ್ದೀನಿ ಇಲ್ಲ ಅಂತ ಹೇಳಿಲ್ಲ, ಬಟ್ ಈ ಥರ ಒಂದು ಜವಾಬ್ದಾರಿ ಹೊತ್ಕೊಂಡು ಮಾಡೋಂಥದ್ದು ನಮಗೆ ಹೊಸದು. ಸೊ ಆದ್ದರಿಂದ ಇಲ್ಲಿರ್ತಕ್ಕಂಥ ಹಿರಿಯರಾದವರು, ಸಾಹಿತ್ಯ ಕ್ಷೇತ್ರದಲ್ಲಿ ಮುಂದೆ ಇದ್ದವರು ಒಂದಷ್ಟು ಮಾರ್ಗದರ್ಶನಗಳನ್ನು ನಮ್ಗೆ ಕೊಡಬೇಕು. ಸೊ ಅದ್ರ ಜೊತೆಗೆ ನಮ್ಮ ಹೊಸದಾಗಿರ್ತಕ್ಕಂಥ ಆಲೋಚನೆಗಳನ್ನ ನಾವು ಅವ್ರ ಜೊತೆ ಶೇರ್ ಮಾಡಿಕೊಂಡು ಒಳ್ಳೆ ಒಂದು ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನೋದು ಒಂದು ಕನಸಿದೆ ನನಗೆ. ಸೊ ಅದಕ್ಕೆ ಇದೊಂದು ವೇದಿಕೆ ಆಯಿತು ಅಂತ ನಾನು ಅನ್ಕೊಂತೀನಿ. ಖಂಡಿತ ನೀವು ನಿಮ್ಮ ಒಂದು ಜವಾಬ್ದಾರಿ ನನ್ನ ಮೇಲೆ ಇಟ್ಟಿದ್ದೀರಿ, ಅದನ್ನ ಉಳಿಸ್ಕೊಂಡು ಹೋಗುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಈ ಸಂದರ್ಭದಲ್ಲಿ ಈ ಮಾತನ್ನ ಹೇಳೋದಕ್ಕೆ ನಾನು ಬಯಸ್ತೀನಿ.